ಒಂದೇ ನಿಮಿಷ ಸರ್. ಅದೇ ಸಂದರ್ಭದಲ್ಲಿ ರೋಷನ್, ಆ, ಹೇಗೆ ಅನ್ನಿಸ್ತು ಟ್ರೇಲರ್ ನೋಡಿದ್ದು?
ನನಗೆ ನೋಡಿ ನಮ್ಮ ಅಪ್ಪಂದು ತುಂಬ ನೆನಪಾಗಿ ಖುಷಿ ಆಯಿತು. ಅವರು ಆ್ಯಕ್ಚುಲಿ ಹೇಳೋರು, ಅವ್ರು ವ್ಲಾಗ್ಸ್ ಎಲ್ಲ ಮಾಡಿದ್ದಾರೆ ಅವ್ರ ಯೂಟ್ಯೂಬ್ ಚಾನೆಲ್ಗೆ, ಈ ಬಿಹೈಂಡ್ the scenes ಬಗ್ಗೆ ಎಲ್ಲ. ಈ ಕಾಕ್ರೋಚ್ ಅಣ್ಣ ಆಗಿರ್ಬೋದು ಅಥವಾ ಸೂರ್ಯ ಅಣ್ಣ ಅವರಾಗಿರ್ಬೋದು, ಅವ್ರು ಮನೆಗೆ ಶೂಟಿಂಗ್ ಬಂದಾಗೆಲ್ಲ ಖುಷಿಯಿಂದ ಹೇಳೋರು, ನಂಗೆ ನಗಿಸಿದ್ರು, ತುಂಬ ಮಜಾ ಇತ್ತು, ಇನ್ನೂ ಕರ್ಕೊಂಡು ಹೋಗ್ತೀನಂತ. ಅವ್ರಿಗೆ ಹಾಸ್ಪಿಟ್ಲಲ್ಲೂ ಹೇಳೋರು, ನೆಕ್ಸ್ಟ್ ಟ್ರೈಲರ್ ಲಾಂಚಲ್ಲಿ ನಾನು ಕರ್ಕೊಂಡು ಹೋಗ್ತೀನಿ, ನನ್ನ ಜೊತೆಗೆ ಬಾ ನೋಡು, ಅವೆಲ್ಲ ಅನುಭವ ಆಗತ್ತೆ ಅಂತ. ಇವಾಗ ಇನ್ನೊಂದೇನಂದ್ರೆ ಮೂವಿ ಒಳಗೆ ಓಮ್ ಪಿಕ್ಚರ್ದು ಒಂದು ಇದು ತೋರಿಸಿದ್ದಾರೆ ಬಿಟ್ಟು, ಅದರಲ್ಲೂ ನಮ್ಮ ತಂದೆಯವ್ರು ಮಾಡಿದ್ದಾರೆ, ಅದು ಒಂದು ದೊಡ್ಡ ಹೆಮ್ಮೆ ಅಂತ ಹೇಳಿ.
Yes hmm
ಸೂರ್ಯಣ್ಣ ಪಿಕ್ಚರ್ ಟ್ರೈಲರ್ ತುಂಬ ಸಖತ್ತಾಗಿತ್ತು, ಎಲ್ಲರೂ ತುಂಬ ದೊಡ್ಡ ಸೌಂಡ್ ಮಾಡ್ತಾರೆ. ಅಣ್ಣ ಆಲ್ the best, ಎಲ್ಲ ಒಳ್ಳೇದಾಗಲಿ for the team and future. Thank you, all the best.
thank you Roshan, ಧನ್ಯವಾದಗಳು madam, thank you so much.
ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಇದು ನಮ್ಮ ಯಜಮಾನ್ರದ ಕಡೆ ಸಿನಿಮಾ ಆಗುತ್ತೆ ಅಂತ ನಮಗೂ ಗೊತ್ತಿರಲಿಲ್ಲ. ಕಾಲ ನಿರ್ಣಯ. ತುಂಬ ಪ್ರಯತ್ನ ಪಟ್ವಿ ಅವ್ರನ್ನ ಉಳಿಸ್ಕೊಳ್ಳೋಕ್ಕೆ. ಸೂರ್ಯ ಅಣ್ಣ ಅವರು ಫೋನ್ ಮಾಡಿದರು ಆಸ್ಪತ್ರೆಯಲ್ಲಿರುವಾಗ, ನಾನು ಅಲ್ಲೇ ಇದ್ದೆ. ಪ್ರಮೋಷನ್ಗೆ ಬರಬೇಕು ಅಂತ ಕರೆದ್ರು. ನಮ್ಮ ಮನೆಯವ್ರ ಕಣ್ಣಲ್ಲಿ ನೀರು ಹಾಕೊಂಡ್ರು, ನನ್ನ ಕೈಲಿ ಹೋಗೋಕೆ ಆಗ್ತಾ ಇಲ್ಲ ಅಂತ. ಸೊ ಅದೆಲ್ಲ ನಂಗೆ ನೆನಪಿದೆ. ಆಮೇಲೆ ಡಬ್ಬಿಂಗ್ ಮಾಡಿ ಬಂದಾಗ, ಶೂಟಿಂಗ್ ಮಾಡಿ ಬಂದಾಗ ಎಲ್ಲ ಹೇಳಿದ್ದಾರೆ, ಟ್ರೈಲರ್ ಭರ್ಜರಿಯಾಗಿ ಬಂದಿದೆ. ಸೊ ದೇವ್ರ ಆಣೆಗೂ ಹೇಳ್ತೀನಿ, ಸಕ್ಸಸ್ ಆಗೇ ಆಗುತ್ತೆ. ಸೊ ಕಷ್ಟಪಟ್ಟವ್ರು ಸೋತಿರೋದು ಇತಿಹಾಸದಲ್ಲೇ ಇಲ್ಲ. ಸೊ ಕಷ್ಟಪಟ್ಟು ಮಾಡಿದ್ದೀರಾ, ಏನೇನು ಕಷ್ಟಪಟ್ಟಿದ್ದೀರಾ ಅಂತ ನಮ್ಮ ಯಜಮಾನರು ಹೇಳ್ತಾ ಇದ್ರು. ತುಂಬ ಕಷ್ಟಪಟ್ಟಿದ್ದಾರೆ. ಸೊ ಇಲ್ಲಿವರೆಗೂ ಬಂದಿದ್ದಾರೆ ಅಂದರೆ ಇಲ್ಲಿಂದ ಮುಂದೆ ಹೋಗೋದು ಖಂಡಿತ ಸುಲಭನೇ. ಸೊ ಅದರಿಂದ ದೇವರು ಒಳ್ಳೇದು ಮಾಡಲಿ. ಇಡೀ ಟೀಮ್ ಎಲ್ಲರೂ ಕಷ್ಟಪಟ್ಟಿದ್ದಾರೆ. ಅದರಲ್ಲಿ ನಮ್ಮ ಯಜಮಾನರು ಆರೋಗ್ಯ ಸರಿ ಇಲ್ಲದೆ ಇದ್ರು ಬಂದು ಆ್ಯಕ್ಟ್ ಮಾಡಿ ಹೋದರು. ಸೊ ಅವ್ರು ಯಾವತ್ತೂ ಜೀವಂತವಾಗಿರ್ತಾರೆ, ಫಿಸಿಕಲಿ ಪ್ರೆಸೆಂಟ್ ಇಲ್ಲ ಅಷ್ಟೇ. ಬಟ್ ನಮಗೆ ಅವರ ಆದರ್ಶ, ಅವರಿದು ಎಲ್ಲ ಪ್ರತಿ ಒಂದು ನಿಮಿಷನೂ ನಾವು ಮರೆಯೋ ಅಂಥ ಸಂಬಂಧನೇ ಅಲ್ಲ. ಸೊ ಮಕ್ಕಳಲ್ಲಿ ಅವರು ಕಲೆ ತುಂಬಿಸಿ ಹೋಗಿದ್ದಾರೆ. ನೋಡೋಣ, ಇಬ್ರು ಇದ್ದಾರೆ, ಯಾರು ಇಂಡಸ್ಟ್ರಿಗೆ ಬರ್ತಾರೆ ಅಂತ ಗೊತ್ತಿಲ್ಲ. ನಾನಿವತ್ತು ಬಂದ ಕಾರಣ ಏನು ಅಂದರೆ, ಇಂಡಸ್ಟ್ರಿ ಇದು ಋಣ ನಮ್ಮ ಮೇಲೆ ತುಂಬ ಇದೆ. ಯಾಕೆ ಅಂದರೆ ಮೂವತ್ತು ವರ್ಷ ಅವ್ರು ಇಂಡಸ್ಟ್ರಿಯಲ್ಲಿ ದುಡ್ದವರು. ಸೊ ಅದರಿಂದ ನಾನು ಟ್ರೈಲರ್ಗೆ ಒಪ್ಕೊಂಡೆ. ಅವರು ಲಾಸ್ಟ್ ನೋಡೋಕೆ ಬಂದಾಗ ಅಲ್ಲೇ ಹೇಳಿದ್ರು, ಬಾಡಿ ಇನ್ನೂ ತೆಗ್ದಿರಲಿಲ್ಲ, ನಾವು ಊರಿಗೆ ಹೊರಟಿದ್ವಿ ತಗೊಂಡು. ಆವಾಗ ಹೇಳಿದ್ರು, ಅಕ್ಕ ನೀವೇ ಬಂದು ಟ್ರೈಲರ್ ಲಾಂಚ್ ಮಾಡಬೇಕು ಅಂತ. ಟೀಸರ್ಗೆ ಕರೆದ್ರು. ನಾನು ಇನ್ನೂ ಆವಾಗ ಹೊರಗೆ ಬರೋ ಸ್ಥಿತಿಯಲ್ಲಿ ಇರಲಿಲ್ಲ. ಸೊ ಈವಾಗ ಧೈರ್ಯ ಮಾಡಿ ಬಂದೆ. ಯಾಕಂದರೆ ನಮ್ಮ ಮನೆಯವರ ಆಸೆ ಅದು, ಟ್ರೈಲರು ಮತ್ತು ಪ್ರೆಸ್ ಮೀಟು ಇದೆಲ್ಲ ಯಾವುದೋ ಅವರು ಯಾವತ್ತೂ ಮಿಸ್ ಮಾಡಿದವರೇ ಅಲ್ಲ ಇಂಡಸ್ಟ್ರಿಯಲ್ಲಿ. ಹಾಗಾಗಿ ಎಲ್ರಿಗೂ ಒಳ್ಳೇದಾಗಲಿ. ನಮ್ಮ ಸಂಸಾರದ ಮೇಲೆ ಖಂಡಿತ ಅವರಿಲ್ಲ ಅಂತ ಪ್ರೀತಿ ತೋರಿಸೋದು ಕಡಿಮೆ ಮಾಡಬೇಡಿ. ಯಾಕಂದರೆ ನನಗಿಬ್ಬರು ಮಕ್ಕಳಿದ್ದಾರೆ, ಅವರು ಮುಂದೆ ಇಂಡಸ್ಟ್ರಿಯಲ್ಲಿ ಬರಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ.
Thank you madam.
ಆಮೇಲೆ ದೊಡ್ಡ ದೊಡ್ಡವರು ಎಲ್ಲರೂ ಆಶೀರ್ವಾದ ಮಾಡಿದ್ದಾರೆ ನಮ್ಮ ಮನೆಯವ್ರಿಗೆ. ಎಲ್ಲರೂ ಪ್ರತಿಯೊಬ್ಬರು ಕರ್ನಾಟಕದ ಜನತೆಯಿಂದ ಹಿಡಿದು ಪ್ರತಿಯೊಬ್ಬರು ಸಹಾಯ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನಾವು ಇಷ್ಟರ ಮಟ್ಟಿಗೆ ಇಲ್ಲಿ ಬಂದು ನಿಂತಿದ್ದೀವಿ ಅಂದ್ರೆ ಅಂದರೆ ಅದಕ್ಕೆ ಕರ್ನಾಟಕದ ಜನತೆ, ಹಾಗೆ ಪ್ರೆಸ್ ಅವರು, ಮೀಡಿಯಾದವರು, ಆಮೇಲೆ ನಮ್ಮ ಸ್ಯಾಂಡ್ಲ್ವುಡ್ ಅವರು, ದೊಡ್ಡ ದೊಡ್ಡ ಹೀರೋಗಳು ಎಲ್ಲರೂ ಎಲ್ರದ್ದು ಹೆಸರು ತಗೊಳ್ಳೋಕ್ಕೆ ಕಷ್ಟ ಆಗತ್ತೆ. ಅದರಿಂದ ಎಲ್ಲರೂ ಹೀಗೆ ಆಶೀರ್ವಾದ ಮಾಡ್ಕೊಂಡು ಬನ್ನಿ. ಯಾಕಂದರೆ ಕಲಾವಿದ್ರ ಕುಟುಂಬಗಳು ಬದುಕಬೇಕು, ಇಲ್ಲಾಂದರೆ ಕಷ್ಟ ಆಗತ್ತೆ. ಸೊ ಕಲಾವಿದರು ಉಳಿಬೇಕು, ಇಲ್ಲಾಂದರೆ ಇಂಡಸ್ಟ್ರಿಗೂ ಕಷ್ಟ ಆಗತ್ತೆ. ಇವಾಗ ಹೊರಗಡೆ ಇಂಡಸ್ಟ್ರಿ ನೋಡ್ತಾ ಇದ್ದೀರಾ ಎಷ್ಟೆಷ್ಟು ಕಾಂಪಿಟೇಷನ್ ಇದೆ ಅಂತ. ಅದನ್ನು ಫೇಸ್ ಮಾಡಬೇಕಂದ್ರೆ ನಾವು ಒಗ್ಗಟ್ಟಾಗಿರಬೇಕು. ಸ್ಯಾಂಡ್ಲ್ವುಡ್ಡಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಎಲ್ಲರೂ ಒಗ್ಗಟ್ಟಾಗಿ ದುಡಿಯೋಣ, ಒಳ್ಳೆ ಬದುಕು ಮಾಡೋಣ ಅಷ್ಟೇ. ದ್ವೇಷ ಅಸೂಯೆ ಎಲ್ಲ ಬಿಟ್ಟು, ಈ ಕಾಂಪಿಟೇಷನ್ ಎಲ್ಲ ಬಿಟ್ಟು ಚೆನ್ನಾಗಿ ಬದುಕು ಮಾಡೋಣ, ಇಷ್ಟೇ ನಾನು ಕೇಳ್ಕೊಳ್ಳೋದು. ಇದು ಅವ್ರ ಆಸೆ ಕೂಡ ಆ್ಯಕ್ಚುಲಿ. ನಮ್ಮ ಮನೆಯವ್ರು ಹೇಳೋರು, ಒಗ್ಗಟ್ಟಾಗಿದ್ರೆ ಎಷ್ಟು ಸಿನಿಮಾ ಮಾಡ್ಬೋದಿತ್ತು ನಾವು ಅಂತ. ಅದರಿಂದ ಅವರು ಪ್ರತಿ ನಿಮಿಷ, ಗಿರ್ಜಮ್ಮ ಬಂದಿದ್ರು ನೋಡೋಕ್ಕೆ ಆ್ಯಕ್ಚುಲಿ ವಾರ್ಡಲ್ಲಿ ಪ್ರತಿ ಪ್ರತಿ ಒಂದು ದಿನಾನೂ ಯಾರಾದರೂ ಒಬ್ರು ಬರೋರು ನೋಡೋಕ್ಕೆ. ಆವಾಗ ನಾನು ಯಾವಾಗ ಇಲ್ಲಿಂದ ಎದ್ದೊಳ್ತೀನಿ, ನಾನು ಯಾವಾಗ ಬಣ್ಣ ಹಚ್ತೀನಿ ಅನ್ನೋರು ನಮ್ಮನೆಯವರು. ಲಾಸ್ಟ್ವರೆಗೂ ಅವ್ರಿಗೆ ಆ್ಯಕ್ಟ್ ಮಾಡ್ಬೇಕು ಅನ್ನೋದೇ ಇತ್ತು. ಏನು ಮಾಡೋದು, ಕಾಲ ನಿರ್ಣಯ, ನಾವು ಒಪ್ಕೊಳ್ಳೇಬೇಕು. ಸೊ ಅದರಿಂದ ಒಳ್ಳೇದಾಗಲಿ ಎಲ್ರಿಗೂ. ಸೂರ್ಯ ಅವರೇ ಒಳ್ಳೇದಾಗಲಿ, ತುಂಬ ಮನಸ್ಸಿಂದ ಆಶೀರ್ವಾದ ಮಾಡಿದ್ದೀವಿ, ಖಂಡಿತ ಸಕ್ಸಸ್ ಆಗುತ್ತೆ.
Thank you Aarti ma'am.
Sharan, ಆ ಮಾಳೆ.